ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಒಂದು ಕಪ್ ಚಹಾದಲ್ಲಿ ನೆನೆಸಿದ ಬಿಸ್ಕತ್ತುಗಳು ಹೇಳುತ್ತಾರೆ, ನೀವು ಯಾರಿಗಾದರೂ ಹೆಚ್ಚು ಬಿದ್ದರೆ ನೀವೇ ಮುರಿಯಬೇಕು. ಚಿಲ್ಲರೆ ಹಣ ಹೆಚ್ಚು ಸದ್ದು ಮಾಡುತ್ತದೆ, ಆದರೆ ಹೆಚ್ಚಿನ ನೋಟುಗಳ ಬಗ್ಗೆ ಯಾವುದೇ ಮಾತುಗಳಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ನಿಮಗೆ ಯೋಗ್ಯರು, ನೀವೇ ಯೋಗ್ಯರು ಅರ್ಥಮಾಡಿಕೊಳ್ಳಲು ಯಾವಾಗಲೂ ಮೌನವಾಗಿರಿ. ಸಮಯವು ನಿಮಗೆ ಯೋಗ್ಯವಾಗಿದೆ, ಎಲ್ಲರಿಗೂ ವಿವರಿಸುತ್ತೇನೆ. ಸ್ವಯಂ ಗೌರವ ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಯಾರಾದರೂ ನಿಮ್ಮನ್ನು ಒಂದು ಬಾರಿ ಕಡಿಮೆ ಮಾಡಿದರೂ ಸಹ ಅವನನ್ನು ತಿಳಿದುಕೊಳ್ಳಿ ಮತ್ತು ಅವನಿಂದ ದೂರವಿರಿ, ಏಕೆಂದರೆ ಅವನು ಅದೇ ಕೆಲಸವನ್ನು ಮತ್ತೆ ಮತ್ತೆ ಮಾಡುತ್ತಾನೆ. ಬೆಳಿಗ್ಗೆ ತನಕ ಹೂವುಗಳಿಗೂ ಗೊತ್ತಿಲ್ಲ ಅವನು ಸ್ಮಶಾನಕ್ಕೆ ಹೋಗುತ್ತಾನೆಯೇ ಅಥವಾ ದೇವಸ್ಥಾನಕ್ಕೆ ಹೋಗುತ್ತಾನೆಯೇ. ಆದ್ದರಿಂದ ಜೀವನವಿದೆ, ನಿಮ್ಮದೇ ಆದ ರೀತಿಯಲ್ಲಿ ಬದುಕು. ನೀವು ಕೆಲವೊಮ್ಮೆ ಎಷ್ಟೇ ಒಳ್ಳೆಯವರಾಗಿದ್ದರೂ ಪರವಾಗಿಲ್ಲ, ಇತರರಿಗೆ ನಿಮ್ಮಷ್ಟೇ ನೀವು ಅದನ್ನು ಏಕೆ ಕೊಡಬಾರದು? ನೀನು ಎಷ್ಟೇ ನರಳಿದರೂ ಪರವಾಗಿಲ್ಲ, ಕೆಲವು ಜನರಿಗೆ ನೀವು ಎಂದಿಗೂ ಉತ್ತಮವಾಗಲು ಸಾಧ್ಯವಿಲ್ಲ. ನೀರಿಗೆ ಇಳಿಯದೆ ಈಜು ಕಲಿಯಲು ಸಾಧ್ಯವಿಲ್ಲವೋ ಹಾಗೆಯೇ ಜೀವನದಂತೆಯೇ ಕೆಟ್ಟ ಸಮಯವಲ್ಲ ಜನರು ಗುರುತಿಸಲಾಗುತ್ತಿಲ್ಲ. ಸಣ್ಣಪುಟ್ಟ ತಪ್ಪುಗಳಿದ್ದಲ್ಲಿ ಜಾಗರೂಕರಾಗಿರಿ. ಸಣ್ಣ ರಂಧ್ರವನ್ನು ಗಮನಿಸಿ, ದೊಡ್ಡ ಹಡಗಿನಿಂದ ಯಾರೂ ಮುಳುಗಬಹುದು. ಜನರಿಂದ ಪ್ರೀತಿಪಾತ್ರರಾಗಬೇಕು, ಹಣಕಾಸಿನ ಅರ್ಹತೆ ಅಗತ್ಯವಿದೆ. ಯಾರ ಬಳಿ ಹಣವಿಲ್ಲ ಆ ಮನುಷ್ಯ ಎಂದೆಂದಿಗೂ ಯಾರಿಂದಲೂ ಪ್ರೀತಿಸಿಲ್ಲ.